ಮಾಧ್ಯಮ ಮಿತ್ರರೇ, ಈ ದಿನ ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು ಅನ್ನೋ ಕನಸು ಕಟ್ಕೊಂಡಿರುವಂತ ಕೋಟ್ಯಾಂತರ ಭಾರತೀಯರು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಸೇರಿದಂತೆ ಎಲ್ಲರೂ ಅವರ ಗೆಲುವಿಗಾಗಿ ಕೆಲಸವನ್ನ ಪ್ರಾರಂಭ ಮಾಡಿದ್ದಾರೆ. ನಾವು ಕಳೆದ ಆರು ತಿಂಗಳಿಂದ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಆಗಿ, ಅದಕ್ಕಿಂತ ಮುಂಚೆ ಮತ್ತೊಮ್ಮೆ ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಗೆಲ್ಲಬೇಕು, ದೇಶದಲ್ಲಿ ನಾನೂರಕ್ಕೂ ಹೆಚ್ಚು ಸ್ಥಾನವನ್ನು ಎನ್ ಡಿ ಎ ಪಡಿಬೇಕು, ಕನಿಷ್ಠ ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಸ್ಥಾನ ಭಾರತೀಯ ಜನತಾ ಪಾರ್ಟಿ ಗೆಲ್ಲಬೇಕು ಅನ್ನೋ ಕನಸನ್ನು ಇಟ್ಕೊಂಡು ನಾವು ಕೆಲಸವನ್ನ ಪ್ರಾರಂಭ ಮಾಡಿದ್ವಿ. ಇಡೀ ರಾಜ್ಯದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜೇಂದ್ರಣ್ಣ ಅವರ ನೇತೃತ್ವದಲ್ಲಿ ಪಕ್ಷದ ಚಟುವಟಿಕೆಗಳನ್ನ ಪ್ರಾರಂಭ ಮಾಡಿ ಬಹಳ ಯಶಸ್ವಿಯಾಗಿ ನಾವು ಕೆಲಸವನ್ನ ಮುನ್ನಡೆಗೆ ತಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ಹಿರಿಯರು ನಮಗೆ ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಇಡೀ ಕ್ಷೇತ್ರ, ಇಡೀ ರಾಜ್ಯ, ಇಡೀ ದೇಶದ ಜವಾಬ್ದಾರಿ ತೆಗೆದುಕೊಳ್ಳುವಂತ ಯಾರು ದೊಡ್ಡ ನಾಯಕರಿಲ್ಲ. ಬೂತ್ ಗೆದ್ರೆ ದೇಶ ಗೆದ್ವಿ ಅಂತೇಳಿ ಹೇಳಿ ನಂದು ಬೂತ್ ನಂಬರ್ ಎಂಬತ್ತೊಂಬತ್ತು. ನಮ್ಮ ಬೂತ್ ಅಧ್ಯಕ್ಷ ದರ್ಶನ್ ಅವರು ಇಲ್ಲೇ ಇದ್ದಾರೆ. ಅವರ ಮನೆಗೆ ಭೇಟಿ ಕೊಟ್ಟು ಅವರನ್ನ ವಿದ್ಯುಕ್ತವಾಗಿ ಈ ಚುನಾವಣೆಗೆ ಚಾಲನೆ ಕೊಡೋದ್ರ ಮುಖೇನ ನಾವು ಭಾರತೀಯ ಜನತಾ ಪಾರ್ಟಿ ಇಡೀ ಪ್ರಪಂಚಕ್ಕೆ ಬಲಿಷ್ಠವಾದ ಮತ್ತು ಅತ್ಯಂತ ದೊಡ್ಡ ರಾಜಕೀಯ ಪಕ್ಷ. ಇದರಲ್ಲಿ ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು ಅಂತೇಳಿ ಹೇಳಿ ನಮ್ಮ ತಳಮಟ್ಟದ ಕಾರ್ಯಕರ್ತರಿಂದ ಹಿಡಿದು ನಮ್ಮ ನರೇಂದ್ರ ಮೋದಿಜಿಯವರು ಸಹ ಇದನ್ನೇ ಉಲ್ಲೇಖ ಮಾಡ್ತಾರೆ. ನಾನು ಎರಡ್ ಸಾವಿರದ ಇನ್ನೂರ ಇಪ್ಪತ್ತೊಂದು ಬೂತ್ ಬರುತ್ತೆ ಹಾಸನ ಲೋಕಸಭಾ ಕ್ಷೇತ್ರಕ್ಕೆ. ಇವತ್ತು ಒಬ್ಬ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ನನ್ನ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಗೆ ಬೂತ್ ಕಾರ್ಯಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀನಿ. ನಾಳೆ ನಮ್ಮ ಹಾಸನದ ಜಿಲ್ಲಾಧ್ಯಕ್ಷರಿಗೆ ನಾನು ಮನವಿಯನ್ನ ಮಾಡಿದ್ದೀನಿ. ನಮ್ಮ ಶಾಸಕರಾದ ಸಿಮೆಂಟ್ ಮಂಜು ಅವ್ರಿಗೂ ಕೂಡ ಮನವಿಯನ್ನ ಮಾಡಿದ್ದೀನಿ. ಇಬ್ರು ಕೂಡ ನಾಳೆ ಆಲೂರಲ್ಲಿ ಬೂತ್ಗೆ ಅವರ ಮನೆಯಲ್ಲಿ ಬರುವಂತ ಬೂತ್, ಅವ್ರು ಎಲ್ಲಿ ಓಟ್ ಹಾಕ್ತಾರೆ, ಮತದಾನ ಮಾಡ್ತಾರೆ, ಬೂತಿಗೆ ಚಾಲನೆಯನ್ನ ಕೊಟ್ಟು ಪ್ರತಿಯೊಬ್ರು ಕೂಡ ಅವ್ರ ಬೂತ್ನಲ್ಲಿ ಕೆಲಸ ಮಾಡೋಂಥದಕ್ಕೆ ನಾವು ಸೂಚನೆಯನ್ನ ಕೊಟ್ಟಿದ್ದೇನೆ.
ಯಾವ ಚಿಹ್ನೆಗೆ ಓಟ್ ಹಾಕ್ಬೇಕು ಸರ್ ಈಗ ಮತದಾರರು? ಯಾರಿಗೆ ಯಾವ ಏನ್
ಎನ್ ಡಿ ಎ ಅಭ್ಯರ್ಥಿ ಅಂತ ಹೇಳಿ ಹೇಳಿದ್ಮೇಲೆ ಯಾವ ಚಿಹ್ನೆಗೆ ಹಾಕ್ಬೇಕು, ಏನ್ ಹಾಕ್ಬೇಕು ಅನ್ನೋದನ್ನ ಜನ ಬುದ್ಧಿವಂತರಿದ್ದಾರೆ. ಇವತ್ತು ಲೀಡರ್ಗಳು,
ಅಲ್ಲ, ನೀವು
ನೀ ನೀವು ಹೇಳ್ಬೇಕಲ್ಲ ಸರ್.
ಮಾಧ್ಯಮದವರು ಚೂರು ದಡ್ರಿದೀವಿ, ಜನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಹಾಗಾಗಿ ಎನ್ ಡಿ ಎ ಅಭ್ಯರ್ಥಿಗೆ ಮತವನ್ನ ಹಾಕ್ತಾರೆ, ಮೋದಿ ಅವ್ರ ಮುಖ ನೋಡ್ತಾರೆ.
ಸರ್ ಸರ್
ಪ್ರೀತಮ್ ಗೌಡ್ರು ಸರ್, ಪ್ರೀತಮ್ ಗೌಡ್ರು ಬಿಜೆಪಿ ನಾಯಕರಾಗಿ ಮತ ಕೇಳ್ತಾ ಇದಾರೆ. ಸೊ ಜನನು ಕೂಡ ಕನ್ಫ್ಯೂಸ್ ಆಗ್ತಾರೆ, ಯಾರು ಓಟ್ ಹಾಕ್ಬೇಕು ಅಂತ, ಯಾರು ಚಿಹ್ನೆ ಯಾವ್ದು ಓಟ್ ಹಾಕ್ಬೇಕು.
ಅದನ್ನ ನಮ್ ಅದನ್ನ ಅದನ್ನ ನಮ್ ಕಾರ್ಯಕರ್ತರು ತಿಳಿಸಿ ಹೇಳ್ತಾರೆ. ಹೇಳೋಣ,
ಸರ್, ಈಗ ನೀವು ಇದುವರೆಗೂ ಸಹ ಪ್ರಜ್ವಲ್ ಹೆಸರನ್ನು ಎನ್ ಡಿ ಎ ಅಭ್ಯರ್ಥಿ ಆಗಿರುವಂತಹ ಪ್ರಜ್ವಲ್ ರೇವಣ್ಣ ಅವರಿಗಾಗ್ಲಿ ಮತ ಹಾಕಿ ಅಂತನಾಗ್ಲಿ, ಜೆ ಡಿ ಎಸ್ ನಾವು ಜೊತೆ ಇದ್ದೀವಿ ಅಂತ ಎಲ್ಲೂ ಸಹ ನೀವು ಆ- ಆ- ಆ ಮಾತನ್ನು ಹೇಳೋದಿಲ್ಲ.
ಎಲ್ಲಿ ಹೇಳಿಲ್ಲ.
ಎನ್ ಡಿ ಎ ಅನ್ನುವಂಥದ್ದನ್ನೇ ಹೇಳ್ತಾರೆ.
ನಾನು ನಿಮ್ಮೆಲ್ಲ ನಾನ್ ನಿಮ್ಮೆಲ್ಲರಿಗೂ ಒಂದನ್ನು ಕ್ಲಿಯರ್ ಮಾಡ್ತೀನಿ. ಮೋದಿಯವರ ಒಂದು ಫೇಸ್ ಕ್ಯಾಪ್ ಅನ್ನ ಕೊಟ್ಟಿದ್ದೀವಿ. ಪ್ರತಿಯೊಬ್ರು ಕೂಡ ನಾನು ಮೋದಿ ಅಂತ ಕೆಲಸ ಮಾಡ್ಬೇಕಾದ್ರೆ ಇಲ್ಲಿ ವ್ಯಕ್ತಿ ಬರೋದಿಲ್ಲ. ಮುಂಚೆನೆ ಹೇಳಿದೆ, ವ್ಯಕ್ತಿಗಿಂತ ನಮಗ್ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು ಅಂತ. ವ್ಯಕ್ತಿ ಆದ್ಮೇಲೆ ನಮ್ಮ ಮೈತ್ರಿಕೂಟ, ಅದಾದ್ಮೇಲೆ ನಮ್ಮ ಪಕ್ಷ, ಅದಾದ್ಮೇಲೆ ನಮಗ್ ದೇಶ. ಅಂದ್ರೆ ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಮಗ್ ಕ್ಯಾಪ್ ಹೋಗ್ತಾ ಆಗ್ತಾ ಆಗ್ತಾ ದೇಶ ಫಸ್ಟ್ ಅಂತ ಬರುತ್ತೆ. ದೇಶ ಮೊದಲು ಅಂತ ಹೇಳಿ ಹೇಳಿದ್ಮೇಲೆ ಇದು ಯಾವುದಕ್ಕೂ ಪ್ರಶ್ನೆ ಬರೋದಿಲ್ಲ. ನಾವು ಪ್ರಾಮಾಣಿಕವಾಗಿ ಬೂತ್ ಮಟ್ಟದಿಂದ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಅಲ್ಲಲ್ಲಿ ಇಲ್ಲಲ್ಲಿ ಓಡಾಡ್ತಿದ್ದಾರೆ ಪಾಪ ಎಲ್ಲ ಲೀಡರ್ಗಳು. ಅವ್ರು ಯಾರನ್ನೂ ತಪ್ಪು ಅಂತ ಹೇಳಲ್ಲ. ಬೂತ್ಗಿಳ್ದಿ ಮತದಾರರನ್ನ ತಲುಪಂತ ಕೆಲಸ ಇಲ್ಲಿ ತನಕ ಯಾರು ಮಾಡಿಲ್ಲ. ಎಲ್ಲ ಅಭ್ಯರ್ಥಿ ಸಮೇತವಾಗಿ ಲೀಡರ್ಗಳು ಭೇಟಿ ಮಾಡ್ತಿದ್ದಾರೆ. ಆದ್ರೆ ನಾನು ಜವಾಬ್ದಾರಿ ಅಂತ ತೆಗೆದುಕೊಂಡು ಒಂದು ಚಾಲೆಂಜ್ ಆಗಿ ತಗೊಂಡಿದ್ದೀನಿ, ಪ್ರತಿಷ್ಠೆ ಆಗಿ ತಗೊಂಡಿದ್ದೀನಿ. Holenarsipura ವಿಧಾನಸಭಾ ಕ್ಷೇತ್ರದಲ್ಲಿ ಎನ್ ಡಿ ಎ ಅಭ್ಯರ್ಥಿಗೆ ಕಾಂಗ್ರೆಸ್ಗಿಂತ ಏನು ಮತ ಬರುತ್ತೆ, ಅವ್ರಿಗೇನು ಲೀಡ್ ಬರುತ್ತೆ, ಅದಕ್ಕಿಂತ ಒಂದು ಮತ ಹೆಚ್ಚನ್ನ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲ ಕಾರ್ಯಕರ್ತರು ಸೇರಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಅದೇನ್ ಸರ್ ಹೊಳೆನರಸೀಪುರನೇ ಇಟ್ಕೊಂಡಿದ್ದೀರಿ?
ಮಾನದಂಡ ಏನು ಅಂತ ಹೇಳಿ ಹೇಳಿದ್ರೆ, ಆರು ಬಾರಿ ಶಾಸಕರು, ಅವ್ರ ಸ್ವಕ್ಷೇತ್ರ, ಗಟ್ಟಿಯಾದ ಕ್ಷೇತ್ರ, ಅವ್ರ ತಂದೆ ಶಾಸಕರಾಗಿದ್ದಂಥವ್ರು, ಅವ್ರ ಕ್ಷೇತ್ರ, ಅಲ್ಲಿಗೆ ಏನ್ ಬರುತ್ತೆ ಅದು ಮಾನದಂಡ ಆಗಿರ್ಬೇಕು. ಅವ್ರು ಏನ್ ಲೀಡ್ ತಗೊಳ್ತಾರೆ ಅದಕ್ಕಿಂತ ಒಂದು ಲೀಡ್ ಜಾಸ್ತಿ ಕೊಟ್ರೆ ಹಾಸನಲ್ಲೂ ಕೂಡ ಅವ್ರಿಗೆ ಹೆಚ್ಚು ಶಕ್ತಿ ಇದೆ ಅಂತ ಆಗುತ್ತೆ.
ಅಂದ್ರೆ ಬಿಜೆಪಿ ಜೆಡಿಎಸ್ ಎರಡು ಸೇರಿಸಿ ಒಂದ್ ಒಂದ್ ಲೀಡ ಅಲ್ಲ.
ಹಂಗಾಗಿ
ಹೋದ್ ಸರಿ ಕಳೆದ ಬಾರಿ ಚುನಾವಣೆಯಲ್ಲಿ ನೀವು ಎಪ್ಪತ್ತೈದು ಸಾವಿರ, ಅವ್ರು ಎಪ್ಪತ್ತೈದು ಸಾವಿರ, ಒಂದೂವರೆ ಲಕ್ಷ ಆಗಿತ್ತು.
ನಾನ್ ನಿಮ್ಗೆ ಹೇಳ್ತಾ ಇರೋದು, ಈ ಬಾರಿ ಈ ಬಾರಿ Holenarsipura ದಲ್ಲಿ ಎನ್ ಡಿ ಎ ಅಭ್ಯರ್ಥಿ ಎಷ್ಟು ಓಟ್ ತಗೊಳ್ತಾರೆ ಅದಕ್ಕಿಂತ ಒಂದು ಮತ ನಾವು ಜಾಸ್ತಿ ಕೊಡುವಂತ ಕೆಲಸ ಎನ್ ಡಿ ಎ ಅಭ್ಯರ್ಥಿಗೆ ಮಾಡ್ತೀವಿ.
ಯಾರು ಸರ್
ನಿಮ್ದೊಂದ ನಿಮ್ದೊಂದ್ ನಿಮ್ದೊಂದೇನಾ ಅಥವಾ ಇಬ್ರು ಸೇರಿನ ಅಂತ ಕೇಳ್ತಾರೆ.
ಮಾನದಂಡ ಕ್ಲಿಯರ್. ಇಬ್ರು ಸೇರಿ ಸರ್, ನಾವು ಈಗೆಲ್ಲ ಒಂದಲ್ಲ, ನೀವೇ ಹೇಳಿದಿರಲ್ಲ ಎನ್ ಡಿ ಎ ಮೈತ್ರಿಕೂಟ ಅಂದ್ಮೇಲೆ ಒಂದೇನೆ, ನಾವೆಲ್ಲ ಸೇರಿ.
ಸರ್? ಈಗ ನಾವ್ ಹೇಳಿಲ್ಲ ಸರ್, ನಿಮ್ ಲೀಡರ್ ಹೇಳವ್ರೆ,
ನಾವ್ ಹೇಳಿರೋದಲ್ಲ ಸರ್, ನೀವು ಮಾಡ್ತಾ ಇರೋದು.
ನೀವು ಹೇಳ್ರಿ.
ನೀವು ಮಾಡ್ತಿರೋದು ಎನ್ ಡಿ ಎ ಮೈತ್ರಿಕೂಟ ನಿಮ್ದು ಸರ್.
ಲೀಡರ್ ನೀವ್ ಹೇಳ್ತಿರ
ಸರ್, ನಾನೀಗ ಸೋತಿರೋನು, ಗೆದ್ದಿರೋ ಶಾಸಕರು ಅವ್ರ ಜೊತೆ ಇದ್ದಾರೆ. ನಾನು ಶ್ರಮ ಹಾಕ್ಬೋದೋ ಹೊರತು ಶಕ್ತಿ ಎಲ್ಲ ಅವ್ರ ಹತ್ರ ಇದೆ. ನಾನು ನನ್ನ ಸೋಲ್ಸಿರೋ ಅಂತದ್ದು. ಹಾಗಾಗಿ ನಾನು ಇದ್ರಲ್ಲಿ ಏನೂ ಇಲ್ಲ, ನಮ್ಮ ಶ್ರಮ ಏನಿರುತ್ತೆ ಪ್ರಾಮಾಣಿಕವಾಗಿ ಇಲ್ಲಿ ತನಕ ಅವ್ರ ಪಕ್ಷದ ಯಾವ ನಾಯಕರು ಕೂಡ ಬೂತಿಗೆ ಹೋಗೋಂತ ಕೆಲಸ ಮಾಡಿಲ್ಲ. ಆದ್ರೆ ನಾನು ಬೂತ್ಗೆ ಹೋಗೋಂತ ಕೆಲಸ ಮಾಡಿದ್ದೀನಿ. ಇದ್ರಲ್ಲಿ ನಾನು ಬದ್ಧತೆ ಏನು ಅಂತ ತೋರಿಸುತ್ತೆ. ನಮ್ಮ ಪ್ರತಿಷ್ಠೆ ಆಗಿ ತೆಗೆದುಕೊಂಡಿದೀವಿ. Holenarsipura ವಿಧಾನಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ಗಿಂತ ಎಷ್ಟು ಲೀಡ್ ಜಾಸ್ತಿ ತಗೊಳ್ತಾರೆ ಅದಕ್ಕಿಂತ ಒಂದು ಮತ ಹಾಸನಲ್ಲಿ ಕೊಟ್ಟು ನಮ್ಮ ಗೌರವವನ್ನು ಉಳಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ.
ಸರಿ.
ಅದು ಮತದಾರರು ಬುದ್ಧಿವಂತರಿದ್ದಾರೆ, ಅವರು ತಿಳುವಳಿಕೆ ಅಂತರಿದ್ದಾರೆ. ಹಾಸನ ಎಜುಕೇಟೆಡ್ ಜನರಿರುವಂತ ಕ್ಷೇತ್ರ ಮತ್ತು ಪ್ರಬುದ್ಧರಿರುವಂತ ಕ್ಷೇತ್ರ. ಹಾಗಾಗಿ ಹೆಚ್ಚು ಅದ್ರ ಬಗ್ಗೆ ನಾವು ಚರ್ಚೆ ಮಾಡದೆ ನಮ್ಮ ಎನ್ ಡಿ ಎ ಅಭ್ಯರ್ಥಿಗೆ Holenarsipura
ಅದೇ ಯಾರು ಎನ್ ಡಿ ಅಭ್ಯರ್ಥಿ
ಸರ್ ಸರ್
ಕ್ಷೇತ್ರಕ್ಕಿಂತ ಹೆಚ್ಚು ಮತವನ್ನ ಕೊಡುವಂತ ಕೆಲಸ ಮಾಡ್ತೀವಿ.
ಮೈಸೂರಲ್ಲಿ ಸರ್, ಮೈಸೂರ ಮೈಸೂರಲ್ಲಿ ಯದುವೀರಿಗೆ ಓಟ್ ಹಾಕಿ ಅಂತ ಕೇಳಿದ್ರಿ ಸರ್. ಇಲ್ಲಿ ಯಾರಿಗೆ ಕೇಳಿದ್ರಿ?
ಬಿಜೆಪಿಗೆ ಅಂತ ಕೇಳಿದೆ, ಬಿಜೆಪಿ ಅಂತ ಹೇಳಿ.
ಯದುವೀರಿಗೆ ಹೇಳಿದ್ರ ಸರ್ ನೀವು?
ನನ್ ನಿಮ್ಗೆ ಒಂದ್ ಮಾಹಿತಿ ಇರ್ಲಿ, ನಾನು ಎಲ್ಲೂ ಪ್ರೆಸ್ ಮೀಟ್ ಮಾಡಲ್ಲ, ನಾನು ಎಲ್ಲೂ ಭಾಷಣ ಮಾಡೋದಿಲ್ಲ.
ಸರ್ ಏನ್ ಅವ್ರ ಪರಿಚಯ ಇಲ್ವಾ ಸರ್ ಅವ್ರ ಹೆಸರು?
ನಂದೇನಿದ್ರು ಸಂಘಟನಾತ್ಮಕವಾದಂತ ಕೆಲಸ ಮಾಡುವಂತದ್ದು. ನಮ್ಮ ರಾಜ್ಯದ ನಾಯಕರು ಜವಾಬ್ದಾರಿ ಕೊಟ್ಟಿದ್ದಾರೆ, ಆ ಜವಾಬ್ದಾರಿಯನ್ನು ನಿರ್ವಹಿಸ್ತಿದ್ದೀನಿ.
ಈಗ ನಿಮಗೆ ಸೋಲ್ಸಿದ್ದಾರೆ ಅನ್ನುವಂತಹದ್ದು ಭಾವನೆ ಈಗಲೂ ಇದೆಯಾ ಸರ್? ಜೊತೆಗೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಅವ್ರ ಅಭ್ಯರ್ಥಿ ಆಗಿದ್ರು, ನಾನು ಸೋತಿದ್ದೀನಿ ಅನ್ನುವುದನ್ನು ಹೇಳ್ತಾ ಇದ್ದೀರಾ.
ಅಲ್ಲ ರೀ, ನಾನು ಹೇಳ್ತಾ ಇರೋ ಸಿಂಪಲ್ ರೀ, ನೀವ್ ಎಷ್ಟು ಕೊಡಿಸ್ತೀರಿ ಅಂತ ಹೇಳಿ ಹೇಳಿದಕ್ಕೆ ಗೆದ್ದಿರೋಂತ ಅಭ್ಯರ್ಥಿನೂ ಇದ್ದಾರೆ. ನಾನು ಅವ್ರಿಗೆ ಸಹಕಾರವನ್ನು ಕೊಡ್ಬೋದು ಹೊರತು ಅವ್ರೇನಾದ್ರು ಕಾಂಗ್ರೆಸ್ ಅವ್ರು ಗೆದ್ದಿದ್ರೆ ನಾನ್ ಜವಾಬ್ದಾರಿ ತಗೊಳ್ತಿದ್ದೆ. ಗೆದ್ದಿರೋ ಜೆ ಡಿ ಎಸ್ ಅವರು, ನಮ್ ಸಹಕಾರ ಸಂಪೂರ್ಣವಾಗಿರುತ್ತೆ. ನಾನು ಇನ್ನೂ ಅವ್ರ ಮನೆ ಬೂತು ಕೆಲಸ ಪ್ರಾರಂಭ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಯಾರು ಅಭ್ಯರ್ಥಿ ಆಗಿರೋರು. ನಾನು ಜವಾಬ್ದಾರಿ ತಗೊಂಡು ಪ್ರತಿಷ್ಠೆ ಆಗ್ತಾ ಎತ್ಕೊಂಡಿದ್ದೀನಿ. Holenarsipura ಕ್ಕಿಂತ ನಾವು ಶಕ್ತಿಯನ್ನು ತುಂಬಬೇಕು ಅಂತ ಹೇಳಿ ಹೇಳಿ ಅದಕ್ಕಿಂತ ಹೆಚ್ಚು ಏನೇನು ಅಪೇಕ್ಷೆ ಪಡ್ಲಿಕ್ಕೆ ಸಾಧ್ಯ?
ಸರ್, ರಾಜ್ಯ ಚುನಾವಣೆ ಏನ್ ಬಿಜೆಪಿ ರಾಜ್ಯ ಚುನಾವಣಾ ಮುಖ್ಯಸ್ಥರು ಏನಿದ್ದಾರೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಪ್ರೆಸೆಂಟ್ ಏನು ಏನಿದ್ದಾರೆ ಶಾಸಕರು ಏನಿದ್ದಾರೆ, ಅವರಿಗಿಂತ ತುಂಬಾ ಪ್ರಭಾವಿ, ತುಂಬಾ ಶಕ್ತಿಶಾಲಿ ನಮ್ಮ ಪ್ರೀತಮ್ ಗೌಡ್ರು ಅಂತ ಅವ್ರು ಹೇಳಿದಾರೆ.
ಉಸ್ತುವಾರಿ
ಅಂದ್ರೆ ಅವ್ರು ಅಷ್ಟು ನಿಮ್ಮ ಮೇಲೆ ನಂಬಿಕೆ ಇಟ್ಟಿರ, ನಂಬಿಕೆ ಉಳಿಸ್ಕೊತೀರಾ ಅಂತ ಸರ್?
ಹಾಸನ ವಿಧಾನಸಭಾ ಕ್ಷೇತ್ರದ ಪ್ರತಿ ಮತದಾರರು ನನ್ನ ಮೇಲೆ ನಂಬಿಕೆ ಇಟ್ಟಿರುವಂತದ್ದು, ನನ್ನ ಮೇಲೆ ವಿಶ್ವಾಸ ಇಟ್ಟಿರುವಂತದ್ದು. ಯಾವುದೋ ಒಂದು ಸಂದರ್ಭದಲ್ಲಿ ಟೆಕ್ನಿಕಲ್ ಆಗಿ ಎಲೆಕ್ಷನ್ ಆಗಿರುತ್ತೆ ಪಾಪ, ಅದ ಬೇರೆ. ಇವತ್ತಿರೋದು ಲೋಕಸಭಾ ಚುನಾವಣೆ, ಪಾಪ ಅವ್ರು ಗೊಂದಲ ಮಾಡೋದ್ ಬೇಡ.
ಅಲ್ಲ, ಆ ನಂಬಿಕೆ ಉಳಿಸ್ಕೊಂಡು ಹೋಗ್ತೀರಾ ಅಂತ ನೀವು ನಿಮ್ಮ ಹೈಕಮಾಂಡ್ ಭರವಸೆ ಇಟ್ಟಿದಾರಲ್ಲ ನಿಮ್ಮ
ಇಪ್ಪತ್ತೆಂಟು ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಅತ್ಯಂತ ಎನ್ ಡಿ ಎ ಮಿತ್ರ ಪಕ್ಷಕ್ಕೆ ಬಲಿಷ್ಠವಾದ ಕ್ಷೇತ್ರ ಯಾವುದು? Holenarsipura. ಅದಕ್ಕಿಂತ ಜಾಸ್ತಿ ಕೊಡ್ತೀವಿ ಅಂದ್ರೆ ನಂಬಿಕೆ ಉಳಿಸ್ಕೊಳ್ಳಕ್ಕೆ ತಾನೇ ನಾನು ಹೇಳ್ತಾ ಇರೋದು.
ಸರ್ ಈಗ ಒಂದು ಸರ್, ಈಗ ತಾವು ತಡವ ಒಂದ್ ನಿಮಿಷ ಸರ್.
ಅದೇನು ಒಂದು ಮತ ಒಂದು ಮತ ಅಂತೇಳಿ ಅದೇನು ವಾಸ್ತು ವಾಸ್ತು.
ಸರ್ ಈಗ ಎನ್ ಡಿ ಅಭ್ಯರ್ಥಿ ಪರ ತಡವಾಗಿ ತಾವು ಕ್ಯಾಂಪೇನ್ಗೆ ಬಂದ್ರಿ. ಈ ಹಿಂದೆ ತಮ್ಮ ಮೇಲೆ ಹೈಕಮಾಂಡ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟ್ ಬೇಸಡ ನೀವು ಬಂದಿದ್ದೀರಿ ಅಂತೇಳಿ ಒಂದು ಸುದ್ದಿ ಇದೆ ಸರ್. ನೀವೇನ್ ಹೇಳ್ತೀರಿ ಸರ್? ಕಂಪ್ಲೇಂಟ್ ಕೊಟ್ಟಿದ್ರ ಇಲ್ವಾ ಏನು?
ನಾನು ಪ್ರೀತಿ ತೋರ್ಸಿದ್ರೆ ಕೆಲಸ ಮಾಡೋಂಥವನು, ಕಂಪ್ಲೇಂಟ್ ಹೇಳಿದ್ರೆ ರಾಜಕಾರಣನೇ ಬೇಡ, ನಾನು ಮನೇಲಿ ಕೂರೋಂಥವನು. ಇದು ಇಡೀ ನನ್ನ ಕ್ಷೇತ್ರದ ಜನಕ್ಕೆ ಗೊತ್ತು, ಜಿಲ್ಲೆ ಜನಕ್ಕೆ ಗೊತ್ತು, ರಾಜ್ಯದ ಜನಕ್ಕೆ ಗೊತ್ತು. ನಾನು ಯಾವುದಕ್ಕೂ ಬಗ್ಗವನು ಜಗ್ಗವನಲ್ಲ. ನಾನು ನರೇಂದ್ರ ಮೋದಿ ಅವರ ಅಭಿಮಾನಿಯಾಗಿ, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ, ಒಬ್ಬ ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ನನಗ್ ಜವಾಬ್ದಾರಿ ಇದೆ. ನಾನು ಇವತ್ತು ಆನ್ ರೆಕಾರ್ಡ್ ಹೇಳ್ತಿದ್ದೀನಿ, ಯಾವುದೇ ಒಬ್ಬರೇ ಒಬ್ರು ರಾಷ್ಟ್ರೀಯ ನಾಯಕರು ನನಗೆ ಯಾವುದೇ ನಿರ್ದೇಶನ ಕೊಟ್ಟಿಲ್ಲ. ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಅವ್ರ ಹತ್ರ ಕೇಳಿ ನಾನು ಆಮೇಲೆ ಮಾತಾಡ್ತೀನಿ. ಯಾವುದೇ ಒಬ್ರು ಮೈತ್ರಿಕೂಟದ ವ್ಯಕ್ತಿ ಕೂಡ ಬಂದು ನನ್ನ ಸಂಪರ್ಕ ಮಾಡಿಲ್ಲ, ನಾನು ಅವರೊಟ್ಟಿಗೆ ಮಾತಾಡಿಲ್ಲ. ಇದನ್ನು ಆನ್ ರೆಕಾರ್ಡ್ ಕ್ಲಿಯರ್ ಮಾಡ್ತಾ ಇದ್ದೀನಿ. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು, ಅವ್ರಿಗೆ ಗೌರವ ಬರಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಯಾವುದೇ ರೀತಿಯ ಗೊಂದಲ ಮಾಡಬಾರ್ದು ಅನ್ನೋದಕ್ಕೆ ಬದ್ಧತೆಯಿಂದ ಕೆಲಸ ಮಾಡ್ತಿದೀವಿ. ಆಮೇಲೆ ಯಾರೋ ಕಂಪ್ಲೇಂಟ್ ಕೊಡೋದಕ್ಕೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರನ್ನ ಯಾವುದೇ ಕಾರಣಕ್ಕೂ ಹಗುರವಾಗಿ ತಗೊಳ್ಳೋಂತ ಅವಶ್ಯಕತೆ ಇಲ್ಲ.
ಸರ್? ಹಾಗೆ
ನಾವು ತಡವಾಗಿ ಬಂದಿದೀವಿ ಅಂತ ಹೇಳಿದ್ರೆ ಇನ್ನೂ ಪ್ರಚಾರನೇ ಪ್ರಾರಂಭ ಮಾಡಿಲ್ಲ ಅವ್ರು. ಯಾರು ಎಲ್ಲಿ ಪಾಂಪ್ಲೆಟ್ ಪ್ರಿಂಟ್ ಮಾಡಿಸಿದ್ದಾರೆ? ನಾವು ಪಾಂಪ್ಲೆಟ್ ಪ್ರಿಂಟ್ ಮಾಡಿಸಿ ಕೊಡ್ತಾ ಇದೀವಿ, ಇನ್ನು ಪಾಂಪ್ಲೆಟೇ ಪ್ರಿಂಟ್ ಆಗಿಲ್ಲ. ನಾನು ಎಲ್ಲಿಂದ ತಡವಾಗಿ ಬರಕ್ಕಾಗತ್ತೆ?
ಇತ್ತು ಎನ್ ಡಿ ಅಭ್ಯರ್ಥಿ ಯಾವ್ದು ಪೋಸ್ಟ್ ಗೀಸ್ಟ್ ಆಗ್ಲಿ ಇಲ್ಲ,
ಯಾವ್ದ್ರದ್ದು ಅಲ್ಲ, ಇನ್ನೂ ವಾಪಸ್ ತಗೊಳ್ಳೋದಕ್ಕೆ ಮತ್ತೆ ಸೀರಿಯಲ್ ನಂಬರ್ ಬರೋದಕ್ಕೆ ಲೇಟ್ ಆಗುತ್ತೆ.
ಯಾರ ಪತ್ರ ಈಗ?
ಎಲ್ಲ ಆಗಿದೆ ಸರ್, ಆಗಿದೆ ಎಲ್ಲ.
ಅದ್ರದನ್ನ ಅಲ್ಲ, ಪತ್ರ ಪ್ರಿಂಟ್ ಆಗಿಲ್ಲ ಇನ್ನು, ಇನ್ನು ಇದನ್ನ ಪ್ರಿಂಟ್ ಆಗಿರಲ್ಲ, ಪ್ರಿಂಟ್ ಆದ್ಮೇಲೆ ಮಾಡ್ತಾರೆ.
ಆಗಿದೆ.
ಈಗ ಯಾರೇ ಅಭ್ಯರ್ಥಿ ಆಗ್ಲಿ ನರೇಂದ್ರ ಮೋದಿ ಅವ್ರ ಮುಖ ನೋಡಿ ಅಥವಾ ಅವ್ರ ಸಾಧನೆ ನೋಡಿ ಓಟ್ ಬರ್ಬೇಕು ಹೊರತು ಪ್ರೀತಮ್ ಗೌಡ ಅಥವಾ ವೇಣುವಣ್ಣ ಮಂಜಣ್ಣ ಅಂತೇಳಿ ಓಟ್ ಬರೋದು ಬೆರಳೆಣಿಕೆ ಅಷ್ಟು. ಇವತ್ತೇ ಯಾವುದೇ ಎನ್ ಡಿ ಎ ಅಭ್ಯರ್ಥಿಗಾಗ್ಲಿ ಇಡೀ ದೇಶದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದ ತನಕ ಮೋದಿಯವ್ರ ಹೆಸರಲ್ಲೇ ಓಟ್ ಕೇಳಬೇಕು. ನಾವು ಮೋದಿಯವ್ರ ಹೆಸರಲ್ಲೇ ಓಟ್ ಕೇಳಿದೀವಿ. ಬಂದಂತ ಸಂದರ್ಭದಲ್ಲಿ ಅವ್ರದ್ದು ಏನಿದೆ ನಾಳೆ ಬರುತ್ತೆ, ಅದನ್ನ ಬೂತಿಗೆ ಪ್ರತಿ ಬೂತಿಗೆ ತಗೊಂಡು ಹೋಗುವಂತ ಕೆಲಸವನ್ನ ಮಾಡೋದಕ್ಕೆ ಕಾರ್ಯಕರ್ತರಿಗೆ ನಾನು ಮನವಿಯನ್ನ ಮಾಡಿದ್ದೀನಿ ಈ ಸಂದರ್ಭ.
ನೀವು ಜಂಟಿಯಾಗಿ ಪ್ರಚಾರ ನಡೆಸಲ್ವ ನೀವು ಶಾಸಕರೇ?
ಸರ್, ಹಾಸನದ ಎನ್ ಡಿ ಅಭ್ಯರ್ಥಿ.
ಮಾಜಿ ಶಾಸಕರು ಜಂಟಿಯಾಗಿ ಪ್ರಚಾರ ನಡೆಸ್ತಾರ? ದಳದವ್ರ ಜೊತೆ, ಅಭ್ಯರ್ಥಿ ಜೊತೆ ಆಗ್ಲಿ ಜಂಟಿ ಆ ಆಲೋಚನೆ ಇದೆಯಾ?
ಈಗ ಇವತ್ತು ಪ್ರಚಾರ ಪ್ರಾರಂಭ ಮಾಡಿದ್ದೀನಿ. ರಾಷ್ಟ್ರೀಯ ನಾಯಕರು ಮೋದಿ ಸಾಹೇಬರು ಸೇರಿದಂತೆ ಅಮಿತ್ ಶಾ ಸಾಹೇಬರು ಸೇರಿದಂತೆ ನಲವತ್ತು ಜನರ ಸ್ಟಾರ್ ಕ್ಯಾಂಪೇನರ್ ಪಟ್ಟಿಯನ್ನು ಕೊಟ್ಟಿದ್ದಾರೆ. ರಾಜ್ಯದಿಂದ ಇಪ್ಪತ್ಮೂರು ಜನ ಇದ್ದೀವಿ. ನನಗೂ ಕೂಡ ಜವಾಬ್ದಾರಿ ಇದೆ. ಇಡೀ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರ ಅಪೇಕ್ಷೆ ಇದೆ, ನಮ್ಮ ನಾಯಕರ ಸೂಚನೆ ಇದೆ, ನಾನು ಎಲ್ಲ ಕಡೆ ಪ್ರಚಾರ ಮಾಡಬೇಕು ಅಂತೇಳಿ ಇಲ್ಲಿ ಹೇಳಿ ಪ್ರತಿಯೊಬ್ಬರು ಕೂಡ ಜಂಟಿ ಪ್ರಚಾರ ಮಾಡಿ ಸಾಧನೆ ಮಾಡೋದಕ್ಕಿಂತ ನಮ್ ನಮ್ ಬೂತಲ್ಲಿ ನಾನು ಇಬ್ರು ಶಾಸಕರು, ನಮ್ಮ Hassan ಲೋಕಸಭಾ ಕ್ಷೇತ್ರಕ್ಕೆ ಬರುವಂತ ಇಬ್ರು ಶಾಸಕರು, ಮಾಜಿ ಶಾಸಕರುಗಳಿಗೂ ಕೂಡ ಈ ಮೂಲಕ ನಾನು ಮನವಿಯನ್ನು ಮಾಡ್ತೀನಿ. ಇಡೀ ಲೋಕಸಭಾ ಕ್ಷೇತ್ರ ಸುತ್ತ ಅವಶ್ಯಕತೆ ಇಲ್ಲ, ಮೊದಲು ನಮ್ಮ ಮನೆ ಬೂತನ್ನ ನಾವು ಮಾಡ್ಕೊಳ್ಳೋಣ. ನಮ್ದು ಬೂತ್ ಮಟ್ಟದ ಕಾರ್ಯಕರ್ತರು ಗಟ್ಟಿಯಾಗಿದ್ದಾರೆ, ಅವ್ರವ್ರ ಅವ್ರವ್ರ ಕೆಲಸ ಮಾಡಿ ಮೋದಿಯವ್ರ ಸಾಧನೆ ತಿಳಿಸೋಂತ ಕೆಲಸ ಮಾಡೋಣ. ಆ ಮೂಲಕ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಎನ್ ಡಿ ಎ ನಾನೂರಕ್ಕೂ ಹೆಚ್ಚು ಸ್ಥಾನ ಗೆಲ್ಲಲಿಕ್ಕೆ ನಮ್ದು ಕೂಡ ಶ್ರಮ ಇರಬೇಕು ಅನ್ನೋದು ನನ್ನ ಒಂದು ಕಲ್ಪನೆ.
ಅರ್ಥ ಮಾಡ್ಕೊಳ್ಬೇಕು ಸರ್.
ನಾನು ಹೇಳ್ತಾ ಇರೋದು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ನಾನು ಬಂದಿದ್ದೀನ ಅಂತ ಕೇಳ್ತಿದ್ದೀರಲ್ಲ,
ಅಲ್ಲ ಅಲ್ಲ ಹಾಗೇನೆ ಸರ್ ನಿಮ್ಮ
ಭೇಟಿ ಮಾಡಿಲ್ಲ ಅಂತಂದ್ರೆ ಇದನ್ನ ಏನಂತ ಅರ್ಥ ಮಾಡ್ಕೋಬೇಕು?
ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ತಾ ಇರೋದು, ನೀವು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅದಕ್ಕೆ ಬಂದಿದ್ದಾರೆ ಅಥವಾ ಮೈತ್ರಿ ನಾಯಕರು ಭೇಟಿ ಮಾಡಿದ್ದಾರೆ ಅದಕ್ಕೆ ಮಾಡ್ತಿದ್ದಾರೆ ಅಂತ ಹೇಳಿ ಹೇಳಿ ನಿಮ್ಮಲ್ಲಿ ಭಾವನೆ ಬೇಡ. ನಾನು ಒಬ್ಬ ಜವಾಬ್ದಾರಿಯುತ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನಾಗಿ ನನ್ನ ಕೆಲಸವನ್ನ ನಾನು ಬೂತ್ನಿಂದ ಪ್ರಾರಂಭ ಮಾಡಿದ್ದೀನಿ. ಬೂತ್ ಗೆದ್ರೆ ದೇಶ ಗೆಲ್ಬೋದು ಅನ್ನೋ ಕಲ್ಪನೆಯನ್ನ ನಮ್ಮ ಸಂಘಟನೆಗಾರರು ಹೇಳ್ಕೊಟ್ಟಿದ್ದಾರೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖ ಹೇಳ್ಕೊಟ್ಟಿದ್ದಾರೆ. ಆ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಅನ್ನೋದನ್ನ ಮಾತ್ರ ಇಲ್ಲಿ ಹೇಳ್ತಾ ಇದ್ದೀನಿ.
ಸರ್
ನಾನು ಯಾವುದೇ ಒತ್ತಡಕ್ಕೆ ಮಣಿಯವನಲ್ಲ ಅನ್ನೋದನ್ನ ಅಂಡರ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ.
ಸರ್ ಸರ್ ಈಗ ಅದು ಗೊತ್ತಾಯ್ತು ಸರ್, ನಿಮ್ಮ ಜವಾಬ್ದಾರಿಯಿಂದ ನಿಮ್ಮ ಜವಾಬ್ದಾರಿ ನಿರ್ವಹಣೆ ಮಾಡಿ ಮಾಡಿ ಕೆಲಸ ಇದು ಮಾಡೋದಕ್ಕೆ ಬಂದಿದೆ ಸರ್. ಆದ್ರೆ ಮೈತ್ರಿ ಅಭ್ಯರ್ಥಿ ಆಗಲಿ ಅಥವಾ ಆ ಪಕ್ಷದ ಮುಖಂಡರಾಗ್ಲಿ ನಿಮ್ಮನ್ನ ಸಂಪರ್ಕ ಮಾಡಿದಾರೋ ಇಲ್ವೋ?
ಅವಶ್ಯಕತೆನೇ ಇಲ್ಲ ನನಗೆ.
ಅಲ್ಲಲ್ಲ ಒಂದ್ ಅಲ್ಲಲ್ಲ ಸರ್, ನಿಮ್ಮ ಅವಶ್ಯಕತೆ ಇಲ್ಲ ಇದೆ ಇಲ್ಲ ಅನ್ನೋ ನೆಕ್ಸ್ಟ್ ಸರ್. ನಿಮ್ಮನ್ನ ಸಂಪರ್ಕ ಮಾಡಿಲ್ಲ ಅಂತ ಹೇಳಿ ಅವತ್ತು ಅಗರ್ವಾಲ್ ಅವ್ರಿಗೆ ಅಗರ್ವಾಲ್ ಅವರು ಕೂಡ ಕ್ಯಾಂಡಿಡೇಟ್ ಕೇಳಿದ್ರು ಸರ್.
ನೋಡಿ ನೋಡಿ ನಿಮ್ ನಿಮಗೆ ನಿಮಗೆ ಒಂದು ಮಾನದಂಡ, ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ, ಅಮಿತ್ ಶಾ ಅವ್ರನ್ನ, ಜೆ ಪಿ ನಡ್ಡಾಜಿ ಅವ್ರನ್ನ ನಮ್ಮ ನಲವತ್ತಕ್ಕೂ ಹೆಚ್ಚು ಮಿತ್ರ ಪಕ್ಷಗಳು ಎನ್ ಡಿ ಎ ಕೂಟಕ್ಕೆ ಸೇರಕ್ಕೂ ಮುಂಚೆ ಚರ್ಚೆ ಮಾಡಿರ್ತಾರೆ.
ಅದೇ ತರ ನಿಮ್ಮನ್ನ ಸಂಪರ್ಕ ಮಾಡಿದಾರೋ ಇಲ್ವೋ ಸರ್?
ನಮ್ಮಲ್ಲಿ ಕೋಟ್ಯಾಂತರ ಜನ ಕಾರ್ಯಕರ್ತರಿರ್ತಾರೆ, ಏನ್ ಹೇಳಿ ಎನ್ರೋಲ್ಡ್ ಮೆಂಬರ್ಸ್ ಇರ್ತಾರೆ. ಅವರಷ್ಟು ಜನ ಹೋಗಿ ಅಷ್ಟು ನಲವತ್ತು ಪಕ್ಷದ ನಾಯಕರುಗಳು ಭೇಟಿ ಮಾಡಕತ್ತ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ನಾನು ಹೇಳ್ತಾ ಇರೋಂಥದ್ದು, ಒಂದ್ಸಲಿ ಮೇಲ್ಗಡೆ ತೀರ್ಮಾನ ಆದ್ಮೇಲೆ ನಾವು ಕೆಲಸ ಮಾಡ್ಬೇಕು. ಅದನ್ನ ಅರ್ಥಕೊಂಡು ಚಾಲನೆಯನ್ನು ಹೊಸ ವರ್ಷ ಆದ್ಮೇಲೆ ಯುಗಾದಿ ಆದ್ಮೇಲೆ ಚಾಲನೆ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದೆ. ಇವತ್ತು ತೀರ್ಮಾನ ಮಾಡಿ ಅದನ್ನ ಪ್ರಾರಂಭ ಮಾಡಿರೋಂಥದ್ದು. ಮೊದಲನೇ ಹಂತದ ಏನು ಒಂದು ಚುನಾವಣೆ ನಡೆಯುತ್ತೆ.
ನೀವು ಸ್ಪಷ್ಟವಾಗಿ ಹೇಳ್ತಲೇ ಇಲ್ಲ, ನೀವು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ.
ಇಲ್ಲ, ನೀವು ನೀವು ಅಪೇಕ್ಷೆ ಪಡೋಂತ ಆನ್ಸರ್ ನಾನ್ ಕೊಡಕ್ಕಿಲ್ಲ.
ಮೈತ್ರಿ ಅಭ್ಯರ್ಥಿ ಅಲ್ಲಲ್ಲ, ನಾ ಅಪೇಕ್ಷೆ ಅಲ್ಲ ಸರ್, ನಾವು ಕೇಳ್ತಾ
ನಾನ್ ಏನ್ ಹೇಳ್ತೀನಿ ಅದನ್ನ ನೀವು ಕೇಳ್ತಾರೆ.
ಅಲ್ಲ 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 ಅಲ್ಲ.
ನಿಮ್ಮ ಸಂಪರ್ಕ ಮಾಡಿಲ್ಲ ಅಂತ.
ನಾನು ಹೇಳ್ತಾ ಇರೋದು, ನನಗೆ ಯಾರು ಸಂಪರ್ಕ ಮಾಡೋಂಥದ್ದು ಇರಲ್ಲ. ಒಂದ್ಸಲಿ ಮೋದಿ, ನಾನು ಮೋದಿ ಅವ್ರ ಕ್ಯಾಪ್ ಹಾಕೊಂಡು ಕ್ಯಾಂಪೇನ್ ಮಾಡ್ತೀನಿ, ಅದ್ರ ಅರ್ಥ ಏನ್ ಹೇಳಿ? ನಾನೇ ಮೋದಿ ಅಂತ ಹೇಳಿ ಹೇಳಿ ಮೋದಿ ಅವ್ರನ್ನ ಭೇಟಿ ಮಾಡಾದ್ಮೇಲೆ ನಲವತ್ತು ರಾಜಕೀಯ ಪಕ್ಷಗಳು ಮತ್ ಬಂದು ಪ್ರೀತಮ್ ಗೌಡನ್ ಭೇಟಿ ಮಾಡೋ ಅಂತ ದೊಡ್ಡ ಮನುಷ್ಯ ನಾನಲ್ಲ. ಮತ್ತ ಆ ವ್ಯವಸ್ಥೆ ನಮ್ಮ ಪಕ್ಷದಲ್ಲಿಲ್ಲ.
ಸರ್, ಈಗ ಎನ್
ಮೇಲ್ ಒಂದ್ಸಲಿ
ಅದೇ ಮೈತ್ರಿ.
ಎನ್ ಡಿ
ತೀರ್ಮಾನ ಆದ್ರೆ ರಾಷ್ಟ್ರೀಯ ಅಧ್ಯಕ್ಷರು ತೀರ್ಮಾನ ಮಾಡಿದ್ರೆ ರಾಜ್ಯಾಧ್ಯಕ್ಷರು ಅದನ್ನ ನನಗೆ ಗಮನಕ್ಕೆ ತರ್ತಾರೆ. ನಾನು ಆ ಗಮನಕ್ಕೆ ತಂದ ತಕ್ಷಣ ನಾನು ನಮ್ಮ ಮಂಡಲ ಅಧ್ಯಕ್ಷರ ಗಮನಕ್ಕೆ ತರ್ತೀನಿ, ನಮ್ಮ ವಿಭಾಗದ ಗಮನಕ್ಕೆ ತರ್ತೀನಿ. ಇದೊಂದು ಪಾರ್ಟಿ ಸಿಸ್ಟಮ್. ಆ ಸಿಸ್ಟಮ್ ಜಿಲ್ಲಾ ಇನ್ಚಾರ್ಜ್ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಅವರಿದ್ದಾರೆ, ನಮ್ಮ ನಗರ ಮಂಡಲದ ಅಧ್ಯಕ್ಷರಾದ ಮಂಜಣ್ಣ ಅವರು ನಮ್ಮ ಜೊತೆ ಇದ್ದಾರೆ.
ಸರ್ ಈಗ ಅಭ್ಯರ್ಥಿ.
ನನ್ನ ಬೂತ್ನ ಎಲ್ಲಾ ಪ್ರಮುಖರು, ನಮ್ಮ ತಾಲೂಕ್ ಪಂಚಾಯತಿ ಮೆಂಬರು, ಇಡೀ ಹಾಸನದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಮೊದಲನೇ ಸಿಂಬಲ್ ಗೆಲುವು ನಾವು ಎರಡ್ ಸಾವಿರದ ಹದಿಮೂರರ ನಂತರ ಸಂಘಟನೆ ಪ್ರಾರಂಭ ಮಾಡಿದ ನಂತರ ಬಂದಂತ ಮೊದಲನೇ ತಾಲೂಕ್ ಪಂಚಾಯತಿ ಕ್ಷೇತ್ರ ಜಿಲ್ಲೆಯಲ್ಲಿ ಗೆದ್ದಂತದ್ದು ನಮ್ಮ ಮನೆ ಇರುವಂತ ತಾಲೂಕ್ ಪಂಚಾಯತಿ ಕ್ಷೇತ್ರ. ಅದರ ಸದಸ್ಯರಾದ ಪ್ರದೀಪ್ ಅವರಿದ್ದಾರೆ, ನಮ್ಮ ಮಂಜಣ್ಣ ಅವರಿದ್ದಾರೆ, ಗುರುಪ್ರಸಾದ್ ಅವರು ಯುವಕರ ತಂಡವನ್ನು ಕಟ್ಕೊಂಡು ಈ ಒಂದು ಬೂತ್ ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರ ಒಂದು ಶ್ರಮದಿಂದ ಇವತ್ತು ಸಾವಿರದ ಇನ್ನೂರ ಎಪ್ಪತ್ತೈದಲ್ಲಪ್ಪ ಎಂಬತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಓಟು ಈ ಬೂತ್ಗೆ ಬರುತ್ತೆ. ಪ್ರತಿ ನಾನೂರಿಂದ ಐನೂರು ಮನೆ ಬರುತ್ತೆ ಈ ಬೂತಲ್ಲಿ. ಕನಿಷ್ಠ ಮೂರ್ ದಿನಕ್ಕೊಂದ್ಸಲಿ ಅನ್ನಂಗೆ ಬರುವಂತ ಹದಿನಾರು ದಿನಗಳಲ್ಲಿ ನಾಲ್ಕೈದು ಬಾರಿ ಪ್ರತಿ ಮನೆಗೆ ಭೇಟಿ ಕೊಡೋದ್ರ ಮುಖೇನ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು, ಆ ಮೂಲಕ ನಾವು ಶಕ್ತಿ ತುಂಬಬೇಕು ಅಂತ ಹೇಳಿ ಕಾರ್ಯಕರ್ತರ ಚಾಲೆಂಜ್ ಆಗಿ ತಗೊಂಡಿದ್ದೀವಿ. ಇದನ್ನ ಒಂದೇ ಒಂದು ನಮ್ಮ ಹೋರಾಟ ಅಂತ ಹೇಳಿ ಹೇಳಿದ್ರೆ, ಕನಿಷ್ಠ ನಮ್ಮ Holenarsipura ಕ್ಷೇತ್ರದಲ್ಲಿ ಏನು ಲೀಡ್ ಬರುತ್ತೆ ಎನ್ ಡಿ ಎ ಅಭ್ಯರ್ಥಿಗೆ, ಅದಕ್ಕಿಂತ ಒಂದು ಮತ ಹೆಚ್ಚನ್ನ ಕೊಡಬೇಕು ಅಂತ ಹೇಳಿ ಹೇಳಿ ನಾನು ಪ್ರತಿಷ್ಠೆ ಆಗಿ ತೆಗೆದುಕೊಂಡಿದ್ದೀನಿ. ಹಾಗಾಗಿ ನಮ್ಮ ಹೋರಾಟ ಎನ್ ಡಿ ಎ ಏನು ಒಂದು ಕೂಟ ಇದೆ ಹಾಸನದಲ್ಲಿ, ಅದನ್ನ ಗೆಲ್ಸಕ್ಕೆ ನನ್ನ ಮಾನದಂಡ ಒಂದೇನೇನೆ. ಬಲಿಷ್ಠವಾದಂತ Holenarsipura ದಲ್ಲಿ ಎನ್ ಡಿ ಎ ಅಭ್ಯರ್ಥಿ ಏನ್ ಮತ ತಗೊಳ್ತಾರೆ ಕಾಂಗ್ರೆಸ್ಗಿಂತ, ಅದಕ್ಕಿಂತ ಒಂದು ಮತ ಹೆಚ್ಚನ್ನ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಇದ್ದಾರೆ. ನಾವೆಲ್ಲ ನಮ್ಮಿಂದಾನೆ ಅಂತ ಹೇಳಲ್ಲ, ಜೆಡಿಎಸ್ ಕಾರ್ಯಕರ್ತರು ಶ್ರಮ ಇರುತ್ತೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಶ್ರಮ ಇರುತ್ತೆ. ಆದ್ರೆ ಮಾನದಂಡ ಒಂದೇ, Holenarsipura ವಿಧಾನಸಭಾ ಕ್ಷೇತ್ರಕ್ಕಿಂತ ಕಾಂಗ್ರೆಸ್ ಅವ್ರಿಗೆ ಅವ್ರಿಗೆ ಲೀಡ್ ಎಷ್ಟಿರುತ್ತೆ ಅದಕ್ಕಿಂತ ಒಂದು ಮತ ಹೆಚ್ಚನ್ನ ನಾನು ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಎನ್ ಡಿ ಎ ಅಭ್ಯರ್ಥಿ ಕೊಡಿಸುವಂತ ಕೆಲಸಕ್ಕೆ ನಾವು ಪ್ರಯತ್ನವನ್ನ ಮಾಡ್ತೀವಿ.
ಧನ್ಯವಾದಗಳು.
ಸರ್, ದಿಂದಲೋ ಅಥವಾ ನಮಗೆ ಸಪೋರ್ಟ್ ಮಾಡಿ ಅಂತಲೋ ಅಪ್ರೋಚ್ ಮಾಡೋದು ಸಹಜ. ಆ ರೀತಿ ಪ್ರಜ್ವಲ್ ರೇವಣ್ಣ ಅವರು ನಿಮಗೆ ಬಂದು ಈ ಬಾರಿ ಚುನಾವಣೆಯಲ್ಲಿ ಸಪೋರ್ಟ್ ಮಾಡಿ ಅಂತ ಅಪೀಲ್ ಮಾಡಿದಾರಾ?
ಅಲ್ಲ, ಅದೇ ಎಲ್ ಎಲ್ಲಾರು ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಎಲ್ಲರೂ ಹೇಳಿದ್ದಾರೆ, ಎಲ್ಲರೂ ಕೇಳಿದ್ದಾರೆ, ನಮ್ಮ ಕಾರ್ಯಕರ್ತರನ್ನು ಕೇಳಿದ್ದಾರೆ, ಎಲ್ಲರೂ ಸೇರ್ ಮಾಡ್ತಾ ಇದ್ದೀವಿ, ತಿಂಡಿ ತಿನ್ನೋಣ ಅಂತ
ನಿಮ್ಮನ್ ಕೇಳಿದಾರೆ ಸರ್?
ಸರ್, ಮೈತ್ರಿ
ನಿಮ್ಮನ್
ಎಲ್ಲಾರನ್ನೂ ಕೇಳಿದ್ದಾರೆ, ಎಲ್ಲಾರನು.
ಸರ್, ವಿಜಯೇಂದ್ರ ಅವರು ಜೆ ಡಿ ಎಸ್ ಮತ್ತು ಬಿಜೆಪಿ ಎರಡು ಶಾಲನ್ನು ಹಾಕೊಂಡಿದ್ರು. ಆ ರೀತಿ ನೀವು ಹಾಕೊಂಡು ಪ್ರಚಾರ ಮಾಡ್ತೀರಾ, ಹಾಕೊಳ್ತೀರಾ?
ನಾನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತ, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತನಾಗಿರ್ತೀನಿ. ನಮ್ಮ ರಾಜ್ಯ ಅಧ್ಯಕ್ಷರು ಏನ್ ಸೂಚನೆ ಕೊಡ್ತಾರೆ ಆ ಕೆಲಸವನ್ನ ಕಾರ್ಯಕರ್ತನಾಗಿ ಮಾಡ್ತೀನಿ.
ಸರ್, ಈಗ ನೀವು ಪ್ರಚಾರ ಮಾಡಕ್ಕೆ ಇವತ್ತು ಶುರು ಮಾಡಿದ್ರಿ, ನಿಮ್ಮ ಚಾಲನೆ ಕೊಟ್ಟಿದ್ರ?
ಚಾಲನೆ ಕೊಟ್ಟಿದ್ದೀನಿ. ಈ ಮೂಲಕ ಇನ್ನೂ ಎರಡ್ ಸಾವಿರದ ಇನ್ನೂರ ಇಪ್ಪತ್ತೊಂದು ಬೂತ್ ಅಧ್ಯಕ್ಷರು ಇನ್ಕ್ಲೂಡಿಂಗ್ ಇಬ್ರು ಶಾಸಕರು ನಮ್ಮ ಹಾಸನ ಜಿಲ್ಲೆ ಬರೋರ್ಗು ನಾನು ನಿಮ್ಗಳ ಮೂಲಕ ಮನವಿಯನ್ನ ಮಾಡಿದ್ದೀನಿ.
ಹಾಂ ಸರ್,
ತಮ್ಮ ತಮ್ಮ ಬೂತಲ್ಲಿ ಕೆಲಸ ಪ್ರಾರಂಭ ಮಾಡಬೇಕು, ಸುಮ್ಮನೆ ಓಡಾಡ್ತಾ ಇದ್ರೆ ಕೆಲಸ ಆಗೋದಿಲ್ಲ ಅನ್ನೋದನ್ನ ಜಿಲ್ಲಾಧ್ಯಕ್ಷರು, ಎಲ್ಲಾ ಮಂಡಲ ಅಧ್ಯಕ್ಷರು, ಪರಾಜಿತ ಅಭ್ಯರ್ಥಿಗಳಿಗೆ ಸೂಚನೆಯನ್ನು ಕೊಡ್ತಾ ಇದ್ದೀನಿ.
ಓಕೆ ಸರ್. ಇದೇ ಸಂದರ್ಭದಲ್ಲಿ ನಿಮ್ಮ ಅತ್ಯಾಪ್ತರು ಶ್ರೇಯಸ್ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಅವ್ರ ಕೈಲಿ ಕೆಲಸ ಪ್ರಾರಂಭ ಮಾಡಿಸ್ತೀನಿ. ಅದೆಲ್ಲ ಯಾರೋ ಇರ್ತಾರೆ. ನೀವು ನನ್ನ ಅತ್ಯಾಪ್ತರು, ನೀವು ಪತ್ರಿಕೋದ್ಯಮದಲ್ಲಿ ಇದಾರೆ ಅಂತ ಹೇಳಿ ಹೇಳಿದ್ರೆ ಪತ್ರಿಕೋದ್ಯಮದಲ್ಲಿ ಇದಾರೆ ಯಾಕೆ ಅಂತ ಕೇಳಿದ್ರೆ ಅವರ ವೃತ್ತಿ ಒಬ್ಬೊಬ್ರಿಗೂ ಒಂದೊಂದಿರುತ್ತೆ.
ಅಲ್ಲ, ನಾವು ನಾವು ಜರ್ನಲಿಸ್ಟ್ ಅಲ್ಲ. ಹಾ ಹಾ ಅಲ್ಲ ಅಲ್ಲ ಅವ್ರು ಮಾಡ್ತಾ ಇದ್ದಾರೆ ಸರ್, ಬಹಿರಂಗವಾಗಿ ಮಾಡ್ತಾ ಇದ್ದಾರೆ ಸರ್.
ನಮ್ಮ Hassan ವಿಧಾನಸಭಾ Hassan ವಿಧಾನಸಭಾ ಕ್ಷೇತ್ರದಲ್ಲಿ ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಭಾರತೀಯ ಜನತಾ ಪಾರ್ಟಿಯ ಮೆಂಬರ್ಸ್ ಇದ್ದಾರೆ. ನನ್ಗೆ ಹಾಕಿದ್ ಎಪ್ಪತ್ತೆಂಟು ಸಾವಿರ ಇರ್ಬೋದು, ಆದ್ರೂ ತೊಂಬತ್ತು ಸಾವಿರಕ್ಕೂ ಹೆಚ್ಚು ಎನ್ರೋಲ್ಡ್ ಬಿಜೆಪಿ ಮೆಂಬರ್ಸ್ ಇದ್ದಾರೆ. ಆ ಮೆಂಬರ್ಸ್ ಅಲ್ಲಿ ಒಬ್ರೋ ಇಬ್ರೋ ಹೋದ್ರು ಅಂತ ಹೇಳಿ ಹೇಳಿ ಐನೂರು ಜನ ನಾನು ಕಾಂಗ್ರೆಸ್ ಇಂದ ಕರ್ಕೊಂಡ್ ಬಂದಿದ್ದೀನಿ ಈ ಎಂ ಪಿ ಚುನಾವಣೆಗೋಸ್ಕರ ಭಾರತೀಯ ಜನತಾ ಪಾರ್ಟಿಗೆ. ಅದನ್ನ ಕ್ಯಾಚ್ ಮಾಡಕ್ಕಲ್ಲ, ಹಂಗ ಒಂದೊಂದು ಮನ್ಸ್ ಬರುತ್ತೆ.
ಸರ್ ಸರ್ ಈಗ ಸಾರ್ವಜನಿಕ
ಅದಕ್ಕೆ ಏನ್ ತಲೆ ಯಾರೋ ಒಬ್ರು ವ್ಯಕ್ತಿಗೆಲ್ಲ ಪ್ರಾಮುಖ್ಯತೆ ಕೊಡೋದಿಲ್ಲ,
ಯಾರೋ ಒಬ್ರು ವ್ಯಕ್ತಿ ಅಲ್ಲ ಸರ್ ಅವರು, ನಿಮ್ಮ.
ಒಂದ್ ನಿಮಿಷ ರಾಘವ್ ರಾಘವ್ ಸರ್, ಸಾರ್ವಜನಿಕ ವಲಯದಲ್ಲಿ ಈಗ ಒಂದು ಇದಿದೆ ಸರ್.
ಅವರೆಲ್ಲ ಆ ತರ ಏನ್ ತಲೆ ಕೆಡ್ಸ್ಕೊಳಂಗಿಲ್ಲ.
ಏನು ಅಂದ್ರೆ ಮೈತ್ರಿ ಅಭ್ಯರ್ಥಿಯವರು ಪ್ರೀತಮ್ ಗೌಡರು ವಿರೋಧಿಗಳನ್ನ ಮಾತ್ರ ಭೇಟಿ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಜನಕ್ಕೆ ಆಲ್ರೆಡಿ ಒಂದು ಇದು ಬಂದಿದೆ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ನನ್ಗೆ ನೋಡಿ, ವಿರೋಧಿಗಳು ಅಂತೇಳಿ ಹೇಳಿ ವ್ಯಕ್ತಿಗತವಾಗಿ ನನ್ಗೆ ಯಾರು ಇಲ್ಲ. ರಾಜಕೀಯವಾಗಿ ನನ್ನ ವಿರೋಧಿ ಯಾರು ಅಂತ ಹೇಳಿ ಕೇಳಿದ್ರೆ ಇಡೀ ರಾಜ್ಯಕ್ಕೆ ಗೊತ್ತಿದೆ. ನನಗೆ ಹಂಗಂತ ಅವ್ರ ಮನೆಗೆ ಹೋಗ್ತಾರೆ ಅಂತ ಬೇಜಾರಾಗತ್ತ ಅಥವಾ ಅವ್ರ ಅಭ್ಯರ್ಥಿ ಆಗ್ತಾರೆ ಅಂತ ಬೇಜಾರಾಗತ್ತ? ನಮ್ಮ ಮೂಲ ಉದ್ದೇಶ ಇರೋಂಥದ್ದು ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿ ಹೇಳಿ ನಾವು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡೋದಕ್ಕೆ ಹೊರಟಿದ್ದೀವಿ. ಎಲ್ಲರೂ ದಯಮಾಡಿ ತಿಂಡಿ ತಿನ್ನಿ. Thank you.